ನಮಸ್ಕಾರ ಸ್ನೇಹಿತರೆ, ನೋಡಿ ನಿಮಗೆ ಸೀತಾಫಲ ಗಿಡ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೀತಾಫಲ ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದೋ ಒಳ್ಳೇದಲ್ವೋ ಅದ್ರ ಬಗ್ಗೆ ತಿಳಿಸ್ತೀನಿ. ಸೀತಾಫಲ ಹಣ್ಣು ಕೆಲವೊಂದಷ್ಟು ಜನಕ್ಕೆ ಆರೋಗ್ಯಕ್ಕೆ ಸರಿ ಇಲ್ಲ. ಯಾಕೆ ಅಂದರೆ ವಿಪರೀತವಾದ ಶೀತ ಇದು. ವೀಟಿದ್ರು ಮೈಯೆಲ್ಲ ಕೋಲ್ಡ್ ಆಗ್ಬಿಟ್ಟು ಶೀತ ಆಗ್ಬಿಡ್ತದೆ, ಶೀತದಿಂದನೇ ವೀಟ್ ಆಗ್ಬಿಡ್ತದೆ. ನೆಗಡಿ, ಕೆಮ್ಮಲು, ತಲೆನೋವು, ಗಂಟು ನೋವೆಲ್ಲ ಬಂದ್ಬಿಡ್ತದೆ. ಅಷ್ಟೊಂದು ಕೋಲ್ಡು ಅಂಶ ಹೊಂದಿರುವಂಥ ಸೀತಾಫಲ ಹಣ್ಣು ಕೆಲವೊಂದಷ್ಟು ಜನಕ್ಕೆ ಮಾತ್ರ ಇದು ಶೀತ ಕೊಡ್ತದೆ. ಮಿಕ್ಕಿದ್ದೆಲ್ಲ ಅಂದರೆ ದೇಹಕ್ಕೆ ಮಾತ್ರ ಆರೋಗ್ಯಕ್ಕೆ ಬಹಳ ಅತ್ಯುತ್ತಮವಾದ ಆಹಾರ ಅಂತ, ಹಣ್ಣು ಅಂತ ತಿಳಿಸ್ತೀನಿ. ನಾಟಿ ಹಣ್ಣು ನೋಡಿ ಇದು ಸೀತಾಫಲ ಹಣ್ಣು ಪಟ್ಟೆ ಹೊಡೆದದೆ. ಇದು ಹಣ್ಣಿಗೆ ಬಂದಂತ ಕಂಡುಹಿಡಿಬೇಕಾದ್ರೆ ನಾವು ಯಾವ ಥರ ಅಂದರೆ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ದಪ್ಪಾಗಿ ಉಬ್ಬುಗಳೆಲ್ಲ, ಮಧ್ಯದಲ್ಲಿ ಬಿಳಿ ರೇಖೆ ಎದ್ದು ಕಾಣಿಸ್ತಾ ಇರ್ತದೆ, ಬಿಳಿ ರೇಖೆ ಈ ಥರ. ಆವಾಗ ಸೀತಾಫಲ ಹಣ್ಣು ಹಣ್ಣಿಗೆ ಬಂದದೆ ಅಂತ ನಾವು ಕಂಡುಹಿಡ್ಕೋಬೋದು. ಆಮೇಲೆ ಇದ್ರ ಒಳಗಡೆ ಕಪ್ಪಾದ ಬೀಜ ಇರ್ತದೆ. ಒಂದು ಇದು ಕಿತ್ತರೆ ಮೇಲ್ಗಡೆ ಇದು ಉಬ್ಬನ ಬೀಜಗಳೆಲ್ಲ ಕಪ್ಪಂದಿರ್ತವೆ. ಅವಾಗೂ ಸಹಿತ ಸೀತಾಫಲ ಹಣ್ಣು ಹಣ್ಣು ಬಂದಂತ ಕಾಣ್ಕೋಬೋದು. ಸ್ವೀಟ್ ಇದು, ಸ್ವೀಟು ಜಾಸ್ತಿ ಸೀತಾಫಲ ಹಣ್ಣು. ಹುಳಿ ಇಲ್ಲ. ಹುಳಿ ಇರೋದು ಈ ಇದಂತರ ಹನುಮ ಫಲ, ರಾಮಫಲ ಅಂತೀವಲ್ಲ, ಅದು ಹುಳಿ ಬರ್ತದೆ. ಇದು ಹುಳಿ ಬರೋಲ್ಲ ಯಾವುದೇ ಕಾರಣಕ್ಕೂ. ಸ್ವೀಟ್ ಜಾಸ್ತಿ, ತೊಳೆಗಳು ಚೆನ್ನಾಗಿರ್ತವೆ. ಈ ಥರ ಹಳ್ಳಿ ಇದು ಮಾಡಿದಾಗ ನಾಟಿದು ಆರೋಗ್ಯಕ್ಕೆ ಶೀತ, ಮೈ ಎಷ್ಟೇ ವೀಟ್ ಇರಲಿ ಕೋಲ್ಡ್ ಆಗೋಯ್ತು ತಿಂದ್ಬಿಟ್ರೆ ಅಷ್ಟರದೊಂದು ಸೀತಾಫಲ ಹಣ್ಣು ಆರೋಗ್ಯಕ್ಕೂ ಸಹಿತ ಒಳ್ಳೆಯದು. ಇದ್ರ ಸೊಪ್ಪು ತಗೊಂಡು ಉಳ್ಕಲ್ಗೆ ಯೂಸ್ ಮಾಡ್ತಾರೆ. ಇದ್ರ ತೊಗಟೆನೂ ಸಹಿತ ಉಳ್ಕಲ್ಗೆ ಅಗೆದುಬಿಟ್ಟಿದ್ದ ಅಲ್ಲೆಡೆಯಲ್ಲಿ ಮಡಿಕೊಂಡ್ರೆ ಉಳ್ಕಲ್ಲು ಸಹಿತ ಉದುರೈತವೆ ಅಂದ್ಬಿಟ್ಟು ಕೆಲವೊಂದು ಗಿಡಮೂಲಿಕೆಯಲ್ಲಿ ಆಯುರ್ವೇದಿಕಲ್ಲಿ ಹೇಳ್ತಾರೆ. ಸೀತಾಫಲದಿಂದ ಎಷ್ಟೋ ಜನ ಇದನ್ನೇ ಒಂದು ವೃತ್ತಿ ಮಾಡಿಕೊಂಡು ಎಕರೆಗೆ ಹಾಕ್ಕೊಂಡು ಬೆಳೀತಾರೆ. ಜಾಸ್ತಿ ಇದು ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಟ್ಟು ಬೆರ್ಸ ಕಿತ್ಕೊಂಡು ಹೋಗಿ ಮಾಡಿದ್ರೆ ಒಳ್ಳೆ ದುಡ್ಡು ಮಾಡ್ಬೋದು. ಇದು ಹಾಕಿದ್ರೆ ಇದು ತೋಟಗಳಲ್ಲಿ ಬೆಳ್ಕೋಬೋದು. ಬಯಲು ಪ್ರದೇಶದಲ್ಲಂತೂ ಇದು ಬೆಳೆದ್ಬಿಟ್ರೆ ಭಾಳ ಟೇಸ್ಟ್ ಇರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು ಸೀತಾಫಲ ಹಣ್ಣು ನೋಡಿ ಈ ಥರ ಐತೆ. ಇದರಿಂದ ಹೆಚ್ಚಿಗೆ ಮಾವಿನ ಮರ ಹಾಕ್ದಂಗೆ ನಾವು ಬಯಲಿಗೆಲ್ಲ ಹಾಕ್ಕೊಂಡು ಬೆಳ್ಕೋಬೋದು. ಇದು ವರ್ಷಕ್ಕೆ ಇದು ಎರಡು ಬೆಳೆನೂ ಬಿಡ್ತದೆ ಒಂದೊಂದು ಮರ. ಬೇಸಿಗೆಲ್ಲ ಒಂದಷ್ಟು ಬಿಡ್ತದೆ, ಮಳೆಗಾಲದಲ್ಲೂ ಸಹಿತ ಬಿಡ್ತದೆ ಇದು. ಆಲ್ರೆಡಿ ಇದೆಲ್ಲ ಹಣ್ಣು ಬಂದ್ಬಿಟ್ಟೈತೆ, ಒಂದಷ್ಟು ಕಿತ್ಕೊಳ್ಳೋಣ ಇರ್ರಿ, ಬಂದ್ಬಿಟ್ಟೈತೆ ಎಲ್ಲ ನೋಡಿ, ಒಳ್ಳೆ ಚೆನ್ನಾಗಿ ಹಣ್ಣು ಬಂದೈತೆ.
ನೋಡಿ ಯಾವ ಥರ ಐತೆ ಅಂತ. ನಾವು ಮೊದಲು ಕಾಡುಗಳಿಗೆ ಹೋದಾಗ ಎಲ್ಲೆಲ್ಲಿ ಬೇಕು ಮೆಳೆಗಳೆಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಟ್ಟಿರೀವಿ. ಹಣ್ಣಾದಾಗ ದನ ಹೊಡ್ಕೋದಾಗ ಕುರಿ ಹೊಡ್ಕೋದಾಗ ಒಂದೊಂದು ಮೆಳೆ ತಾವು ಎತ್ಕೊಂಡು ಎತ್ಕೊಂಡು ತಿನ್ಕೊಂಡು ಹೋಯ್ತಾ ಇದ್ದಾನೆ. ಒಂದೊಂದು ಹಣ್ಣು ಒಂದೊಂದು ಸತಿಗೆ ಆ ಥರ ನಾವು ತಿಂತಾ ಇದ್ದಿದ್ದು ಸೀತಾಫಲ ಹಣ್ಣ. ನಮಗೇನೋ ಆಯ್ತಾರ ಅಬ್ಬಬ್ಬ ಹತ್ತು ಹತ್ತು ಹಣ್ಣು ಹದಿನೈದು ಹಣ್ಣು ತಿನ್ಕೊಳ್ಳೋವಿ ಸೀತಾಫಲ ಹಣ್ಣ. ಸಖತ್ತು ಟೇಸ್ಟ್ ಇರೋದು. ನಾನೇ ಅಟ್ಟು ಪಟ್ಟೆ ಹೊಡಿಲ್ಲ ಅಂದ್ಬಿಟ್ಟು ಬಿಟ್ಟಿದ್ದೆ. ಎಲ್ಲ ಬೇಜಾನ್ ಹೊಡೆದದ್ದೆ ನೋಡಿದೆಲ್ಲ, ಎಲ್ಲ ಹೊಡೆದೈತೆ, ಚೆನ್ನಾಗೈತೆ ಎಲ್ಲ. ಮನೆಗೆ ಯೂಸ್ ಮಾಡ್ಕೋತೀವಿ ನಾವು. ಎಲ್ಲ ಐತೆ ನೋಡಿ. ನೋಡಿ ಇಲ್ಲೊಂದು ಹಣ್ಣೆ ಆಗೈತೆ ನೋಡಿ, ನೋಡಿಲ್ಲ ಇಲ್ಲ ನಾನು. ನೋಡಿಲ್ಲಿ ಯಾವ ಥರ ಐತೆ ಅಂತ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಹಣ್ಣಾಗೈತೆ ಲೆಕ್ಕ ಹಾಕೊಳ್ಳಿ. ಇದು ಮರದಲ್ಲಿ ಹಣ್ಣಾಗೈತೆ, ಸಖತ್ ಟೇಸ್ಟ್ ಇರ್ತದೆ. ಈ ಥರ ಹಣ್ಣಾದಾಗ ತಿನ್ನೋಕ್ಕೆ ಒಂಥರ ರುಚಿಯಾಗಿರ್ತದೆ. ಇವೆಲ್ಲ ಒಂದು ಕಡೆ ಸೈಡಲ್ಲಿ ಹಾಕ್ಕೊಂಡ್ರೆ ಇವಕ್ಕೇನು ಬಂಡವಾಳ ಹಾಕೋಂಗಿಲ್ಲ ನೀವು, ಏನೂ ಇಲ್ಲ. ಇದಕ್ಕೆ ತಾನಾಗೆ ಬೆಳೀತದೆ. ಕೆಳಗಡೆ ಬರೋ ಸೊತ್ತೆ ಒಂದು ನೀಟಾಗಿ ಇದು ಮಾಡಿಕೊಂಡ್ರೆ ಗೊಬ್ಬರ ಕೇಳಲ್ತು, ಏನು ಕೇಳಲ್ತು, ಫಸಲು ಬಿಡ್ತದೆ. ಬಿಟ್ಟಾಗ ಕಿತ್ಕೊಂಡೋಗಿ ನೀವು ಮಾರ್ಕೋಬೋದು ನೋಡಿ. ಈಸಿ ಬೆಳೆ ಇದು ಸೀತಾಫಲ ಹಣ್ಣು. ಜಮೀನಿರೋರು ಇದನ್ನು ಸಹಿತ ಹಾಕೊಳ್ಳಿ ಅಂತ ನಾನು ಹೇಳ್ತೀನಿ ನನ್ನ ರೈತರುಗಳಿಗೆ. ಈ ಸೊಪ್ಪು ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ಸೊಪ್ಪು ಬಳಸ್ತಾರೆ. ಏನಪ್ಪ ಅಂದರೆ, ದನಿನ ಮನೆಯಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಇದ್ದಾಗ ಸೊಳ್ಳೆ ಹೋಗಿಸೋಕ್ಕೆ ಒಂದು ಬಾಂಡ್ಲಿಲಿ ಕೆಂಡ ತುಂಬಿಟ್ಟು ಈ ಸೊಪ್ಪೆಲ್ಲ ಕಿತ್ಕೊಂಡೋಗಿ ಕೆಂಡದ ಮೇಲೆ ಹಾಕ್ಬಿಟ್ರೆ ಹೊಗೆ ಯಥೇಚ್ಛವಾಗಿ ಬರ್ತದೆ. ಆವಾಗ ಸೊಳ್ಳೆಗಳೆಲ್ಲ ಹೊಂಟೈತವೆ ಅಂದ್ಬಿಟ್ಟು ಪ್ರತಿಯೊಂದು ದನಿನ ಮನೆಗಳಲ್ಲಿ ಅವಾಗ ಸೊಳ್ಳೆ ಓಡಿಸೋಕ್ಕೋಸ್ಕರ ಬಳಸ್ತಾ ಇದ್ದ. ಈಗೂ ಸಹಿತ ಬೇಕಾದ್ರೆ ಬಳಸ್ಬೋದು, ಸೊಳ್ಳೆಗಳ್ನ ನಿರ್ಮೂಲನೆ ಮಾಡ್ಬೋದು. ಉನ್ನಿಗೂ ಸಹಿತ ಎಲ್ಲ ಹೊಗೆಗೆ ಏನು ಯಾವುದೇ ಒಂದು ಕ್ರಿಮಿಕೀಟ ಇರಲ್ಲ ದನಿನ ಮೈಗಳಲ್ಲಿ, ನೊಣಗಳೆಲ್ಲ. ಅದಕ್ಕೋಸ್ಕರ ಬಳಸ್ತಾರೆ ಇದ್ದ ಈ ಸೀತಾಫಲ ಸೊಪ್ಪನ್ನ. ಏನೇ ಬೆಳೀರಿ ಜನ ತಿಂದೇ ತಿಂತಾರೆ. ಕಾಣದೇ ಇರೋ ವಸ್ತುಗೂ ಸಹಿತ ಬಣ್ಣ ಕಟ್ಬಿಟ್ಟು ಫುಟ್ಪಾತ್ ಮೇಲೆ ಮಾರ್ಬಿಟ್ರೆ ತಿಂತಾರೆ. ಆ ಥರದ್ದು ಒಂದು ಜನ ಬಂದ್ಬಿಟ್ಟವ್ರೆ. ಆರೋಗ್ಯ ಒಂದು ನೋಡಲ್ರು. ಮೊದಲು ನನ್ನ ಜನಗಳದ್ದು ಆರೋಗ್ಯ ನೋಡ್ಕೊಳ್ಳಿ, ಒಳ್ಳೆ ಫುಡ್ ತಿನ್ನಿ. ಈ ಥರದೊಂದು ಸಿಕ್ಕಿದ್ರೆ, ರೈತ ಬೆಳೆದಿರುವಂಥ ಸಿಕ್ಕಿದ್ರೆ, ಬೆಳೆಗಳು ಸಿಕ್ಕಿದ್ರೆ ತಗೊಂಡು ತಿನ್ನೋದು ಮಾತ್ರ ಮರಿಬೇಡಿ ಅಂತ ನನ್ನ ಗ್ರಾಹಕರಿಗೆ ತಿಳಿಸ್ತೀನಿ ನನ್ನ ಸ್ನೇಹಿತರೆ.